Hello everyone, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಯ್ ಮಾಡು. Hi, welcome back to our YouTube channel ಹೇಳು. ನೋಡಿ, ನನ್ನ ಮಗಳನ್ನ ಇಟ್ಕೊಂಡು ಮನೆ ಕೆಲಸ ಎಲ್ಲನೂ ಮಾಡಿ, ಇನ್ನೂ ನಾನು ಪೂಜೆ ಮಾಡಿಲ್ಲ, ತಿಂಡಿ ತಿಂದಿಲ್ಲ, 12 ಗಂಟೆ ಆಗ್ತಾಯಿದೆ. ಈಗಷ್ಟೆಲ್ಲ ಕೆಲಸನೂ ಆಗಿದೆ, ಇಬ್ಬರು ಕೂಡ ಫ್ರೆಶಪ್ ಆಗಿ ಬಂದಿದ್ದೀವಿ. ಈಗ ಹೋಗಿ ಪೂಜೆನ ಮಾಡಬೇಕು. ಬ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಹಾಯ್. ಮಕ್ಳುಗಳನ್ನ ಇಟ್ಕೊಂಡಂತೂ ಏನು ಕೆಲಸ ಮಾಡೋಕ್ಕೆ ಆಗಲ್ಲ, ಏಕೆಂದರೆ ಅವರು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ನಾವು ಒಂದು ಕೆಲಸ ಮಾಡೋಕ್ಕೋದ್ರೆ ಅವ್ರು ನಮ್ಗೆ ಇನ್ನೊಂದು ಕೆಲಸ ಕೊಡ್ತಾರೆ, ಎರಡೆರಡು ಕೆಲಸ ಮಾಡಬೇಕಾಗುತ್ತೆ ನಾವು. ಅವರು ನೋಡ್ಕೊಂಡು ನಾವೇನಾದರೂ ಮಾಡ್ತಾಯಿದ್ರೆ ಉಳ್ಸೋದು ಚೆಲ್ಲೋದು ಇದಂತೂ ಕಾಮನ್ ಯಾವಾಗಲೂ ನಮ್ಮ ಮನೇಲಿ. ನಾವು ಒಂದು ಮಾಡೋಕ್ಕೋದ್ರೆ ಎರಡು ಮಾಡ್ತಾಳೆ. ಪಾತ್ರೆ ತೊಳೆದಿಟ್ಟಿದ್ರೆ ಎಲ್ಲನೂ ತಗೊಂಡೋಗಿ ಹಾಲಲ್ಲಿ ಇಡ್ತಾಳೆ. ಹಾಲಲ್ಲಿ ಅವಳ್ದು ಆಟ ಸಾಮಾನು ಏನಿದೆ ಅದನ್ನೆಲ್ಲ ತಗೊಂಡು ಬಂದು ಪಾತ್ರೆ ಟಬ್ಗೆ ಹಾಕ್ತಾಳೆ. ನಾನು ಪಾತ್ರೆ ತೊಳಿಬೇಕಾದ್ರೆ ಸಿಂಕಲ್ಲೆಲ್ಲ ನಾನು ಏನು ಮಾಡ್ತೀನಿ ಅನ್ನೋದು ಇವಳು ಮೇಲೆ ಕೂತ್ಕೊಂಡು ನೋಡಬೇಕು. ಕೆಳಗಡೆ ಇದ್ದರೆ ಅಳಕ್ಕೆ ಶುರು ಮಾಡ್ತಾಳೆ. ಮೇಲೆ ಕೂರಿಸ್ಕೊಂಡೇ ಮಾಡ್ಬೇಕು. ನಾನು ಅಡುಗೆ ಮಾಡಿದ್ರು ಪಾತ್ರೆ ತೊಳೆದ್ರು ಎಲ್ಲನೂ ಅಷ್ಟೇ. ಇವ್ರು ತುಂಬ ದೊಡ್ಡವರಾಗ್ಬಿಟ್ಟಿದ್ದಾರಲ್ಲ, ಎಲ್ಲನೂ ನೋಡಬೇಕು, ಇಲ್ಲ ಅಂದ್ರೆ ಆಗಲ್ಲ. ತುಂಬ ತುಂಟಿ ಆಗ್ಬಿಟ್ಟಿದ್ದಾಳೆ ನನ್ನ ಮಗಳು, ಅಲ್ವಾ? ಹಾಂ, ಎಸ್ ಆರ್ ನೋ? ಎಸ್ ಮಾಡು. ಹಾಂ ಹಾ ಹಾ. ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಪೂಜೆ ಮಾಡ್ತಾ ಹಾಗೆ. ಮನೆಗೆ ಹೋಗೋಕ್ಕಿಂತ ಮುಂಚೆ ಅವಳೇ ಹೋಗಿ ಗಂಟೆ ತಗೊಂಡು ಇನ್ನೂ ಹೂ ಇಟ್ಟು ದೀಪ ಹಚ್ಚಿಲ್ಲ. ನಾನು ಪೂಜೆ ಮಾಡೋಷ್ಟ್ರಲ್ಲಿ ಅವಳು ಗಂಟೆ ಅಳ್ಳಾಡಿಸ್ತಾಳಲ್ವ, ಅದಕ್ಕೆ ಗಂಟೆ ತಗೊಂಡು ಅಳ್ಳಾಡಿಸ್ತಾ ಇದ್ದಾಳೆ. ಏನು ಪೂಜೆ ಎಲ್ಲ ಆಗೋಯ್ತು ಅನ್ನೋಳ್ತಾರ ಅಲ್ಲ ಚಿನ್ನಿ? ಹಾಂ, ಇನ್ನು ಅಮ್ಮ ಹೂವೆಲ್ಲ ಇಟ್ಟಿಲ್ವಲ್ಲ? ಹಾಂ, ಇನ್ನೂ ದೀಪ ಹಚ್ಚಿಲ್ಲ, ಯಾಕೆ ಹೋದೆ ನೀನು? ಹಾಂ, ನಮಸ್ಕಾರ ಮಾಡು. ನಮಸ್ಕಾರ. ಅತ್ತೆ ಊರಿಂದ ಹೂಗಳನ್ನ ಥರ ಕೇಳಿದರು, ಅಲ್ಲಿಂದನೇ ತಂದಿದ್ವಿ. ಯಾವಾಗಲೂ ನಾವು ಪೂಜೆ ಮಾಡೋಕೆ ಊರಿಂದನೇ ತಗೊಂಡು ಬರೋದು ಹೂಗಳನ್ನ. ಆ ಊರಿಗೆ ಹೋದಾಗ ಅದನ್ನೆಲ್ಲ ಇಟ್ಟು ಪೂಜೆ ಮಾಡೋಣ ಅಂತ ಕಾಕಡ ಹೂವೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲನೂ ಕಟ್ಟಿದ್ದೆ. ಅದನ್ನೆಲ್ಲ ಕಟ್ಟಿ ರೆಡಿ ಮಾಡಿದ್ದೆ. ತುಳಸಿ ಪತ್ರೆ ಇತ್ತು, ದಾಸವಾಳ ಹೂಗಳನ್ನೂ ತಂದಿದ್ವಿ. ಅದನ್ನೆಲ್ಲನೂ ಕೂಡ ಈಗಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಪೂಜೆ ಮಾಡಬೇಕು. ನೋಡಿ, ಇವಳು ಇಡ್ತಾಳಂತೆ. ನಾನು ಏನು ಮಾಡ್ತೀನಿ ಅದನ್ನು ಅವಳು ಮಾಡಬೇಕು. ನೋಡಿ ನೋಡಿ, ಇಡೋಕೆ ಹೋಗ್ತಾ ಇದ್ದಾಳೆ. ನೋಡಿ, ಮಕ್ಳಿಗೆ ಎಷ್ಟು ಬುದ್ಧಿ ಇರುತ್ತಲ್ವ, ನಾವೇನೂ ಗೊತ್ತಾಗಲ್ಲ ಅಂತ ಅನ್ಕೋತೀವಿ. ನಾವೇನು ಮಾಡ್ತೀವಿ ಅದನ್ನು ನಾವು ಕೂಡ ರಿಪೀಟ್ ಮಾಡ್ತಾರೆ. ನೋಡಿ, ಈಗ ಅವಳು ವಿಭೂತಿ ಹಚ್ಕೋತಾಳೆ. ನೋಡಿ, ದೀಪ ಹಚ್ಚೋಕೆ ಮ್ಯಾಚ್ ಬಾಕ್ಸ್ ತಗೋತಾ ಇದ್ದಾಳೆ. ಏನೇನೋ ಈ ಥರ ಕೆಲಸಗಳನ್ನೆಲ್ಲನೂ ಮಾಡ್ತಾಳೆ. ಏನು ಮಾಡೋಕ್ಕೆ ಬಿಡಲ್ಲ ನನಗೆ. ಕೆಲಸ ಮಾಡಬೇಕಾದ್ರೆಲ್ಲ ಇವಳನ್ನ ಮಧ್ಯೆ ಹಿಡ್ಕೊಂಡು ಹಿಡ್ಕೊಂಡು ಕೆಲಸ ಮಾಡೋದಂತೂ ದೊಡ್ಡ ತಲೆನೋವು. ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ, ಮಧ್ಯೆ ಮಧ್ಯೆ ಈ ಥರ ಮಾಡ್ತಾ ಇರ್ತಾಳೆ. ಏನಾದರೂ ನೋವು ಮಾಡ್ಕೋತಾಳೆ, ಏನಾದರೂ ಮಾಡ್ಕೊಬಿಡ್ತಾಳೆ ಅಂತ ಭಯ ನಮಗೆ. ಅವಳಿಗೆ ಆ ಥರ ಎಲ್ಲ ಏನಿಲ್ಲ. ವಿಭೂತಿ ಹಚ್ಕೊಳ್ಳೋದು, ಕುಂಕುಮ ಹಚ್ಕೊಳ್ಳೋದು, ಮ್ಯಾಚ್ ಬಾಕ್ಸ್ ತಗೊಂಡು ದೀಪ ಹಚ್ಚೋಕೆ ಹೋಗೋದು, ಈ ಥರ ಎಲ್ಲ ಮಾಡ್ತಾಳೆ ನೋಡಿ. ವಿಭೂತಿ ಇಟ್ಕೊಂಡಿದ್ದಾಳೆ ಒಂದು ಸೈಡು.
ಹಂಗ ನಮಸ್ಕಾರ ಮಾಡೋದು ನೋಡಿ, ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ತಾ ಇದ್ದಾಳೆ. ಪೂಜೆ ಎಲ್ಲ ಮಾಡಿ ಮುಗ್ಸಾಗಿದ ನಂತರ ಲಾಸ್ಟಲ್ಲಿ ನಮಸ್ಕಾರ ಮಾಡು ಅಂತ ಹೇಳ್ತೀನಲ್ಲ ನಾನು, ಅದಕ್ಕೆ ಕೆಳಗೆ ಬಿದ್ದು ನಮಸ್ಕಾರ ಮಾಡ್ತಾ ಇದ್ದಾಳೆ. ಎಲ್ಲನೂ ಕಲ್ತ್ಕೊಂಡಿದ್ದಾಳೆ. ಅದಕ್ಕೆ ಮಕ್ಳಿಗೆ ನಾವೇನು ಕಲಿಸ್ತೀವೋ ಅವು ಕಲಿತವೆ ಅನ್ನೋದು. ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಅವಳೇ ಎದ್ದ ತಕ್ಷಣ ಬರ್ತಾಳೆ, ದೇವ್ರ ಮನೆ ಬಾಗಿಲು ತೆಳ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆಮೇಲೆ ಎಲ್ಲರ ಹತ್ರನೂ ಹೋಗ್ತಾಳೆ. ಹೇಳ್ಕೊಟ್ಟಿದ್ದು ಕಲಿತಾ ಇದ್ದಾಳೆ. ನೋಡೋಣ ಮುಂದೆ ಏನು ಮಾಡ್ತಾಳೋ. ಇವಾಗೇನೋ ಮಾಡ್ತಾಳೆ, ನೆಕ್ಸ್ಟ್ ಇನ್ನೇನು ಮಾಡ್ತಾಳೋ. ಸಾಕು ಬಾ, ಇಲ್ಲೇ ನಮಸ್ಕಾರ ಮಾಡಾಯ್ತಲ್ಲ ಬಾ, ಸಾಕು, ಆಚೆ ಬರಬೇಕು, ಮುಟ್ಬಾರ್ದಲ್ಲೆಲ್ಲ ಹೋಗಿ ಬಾ. ಪೂಜೆ ಎಲ್ಲ ಮುಗ್ಸಾಯ್ತು, ಅನ್ನಕ್ಕಿಟ್ಟಿದ್ದೀನಿ. ಪಾಪುಗಳು ಬೆಳಿಗ್ಗೆ ಸರಿಯಾಗಿ ತಿಂಡಿ ತಿಂದಿಲ್ಲ, ಅನ್ನ ತಿನ್ಸೋಣ ಅಂತ ತುಪ್ಪ ಅನ್ನ ತಿನ್ಸೋಣ ಅಂತ ಇಟ್ಟಿದ್ದೀನಿ. ಇನ್ನೇನು ವಿಸಲ್ ಬರ್ತಾಯಿದೆ, ಅವಳಿಗೆ ಅನ್ನ ತಿನ್ಸ್ಬಿಟ್ಟು ನಾನು ಕೂಡ ತಿಂಡಿನ ತಿನ್ನಬೇಕು. ನೋಡಿ ಹೆಂಗೆ ಮಾಡ್ತಾಳೆ. ಈ ಪಾತ್ರೆಗಳನ್ನೆಲ್ಲ ತಗೊಂಡೋಗಿ ಹಾಲಲ್ಲಿ ಹಾಕ್ತಾಳೆ ಇವಾಗ, ಒಂದೊಂದೇ ಒಂದೊಂದೇ ಒಂದೊಂದೇ. ನೋಡಿದ ತಕ್ಷಣ ಮಾತ್ರ ಏನು ಗೊತ್ತೇ ಇಲ್ಲ ಈ ಪಾಪುಗೆ ಏನೋ ಥರ ಇರ್ತಾಳೆ. ನೋಡು ಏನು ಎತ್ಕೋತೀಯ ನೋಡು. ಎಲ್ಲರ ಚಪ್ಪಲಿನೂ ಮುಟ್ತಾಳೆ, ಎಲ್ಲರ ಚಪ್ಪಲಿನೂ ಹಾಕೋತಾಳೆ ಅಂತ ಅವಳಿಗಂತ ಚಪ್ಪಲಿ ತಗೊಂಡು ಬಂದರೆ ಅವಳಿಗೆ ಯಾವಾಗ ಮುಟ್ ಬರುತ್ತೆ ಹಾಕೊಳ್ಳೋದು, ಇಲ್ಲಾಂದ್ರೆ ಅಲ್ಲೆಲ್ಲ ಎಸ್ಬಿಡೋದು. ಮತ್ತು ನಾವೇನಾದರೂ ಎತ್ತಿಟ್ಟರೆ ನಾವು ಎಲ್ಲಿ ಎತ್ತಿಟ್ಟಿರ್ತೀವಿ ಅಲ್ಲಿಂದ ತಗೊಂಡು ಬರ್ತಾಳೆ, ಮತ್ತೆ ಎಸಿತಾಳೆ ಅಲ್ಲೊಂದು ಇಲ್ಲೊಂದು ಅಂತ. ಎತ್ತಿಟ್ದಾಗ ಮಾತ್ರ ನೆನಪಾಯ್ತದೆ, ಇಲ್ಲಾಂದರೆ ನೆನಪಾಗಲ್ಲ ಚಪ್ಪಲಿ ಏನು. ದೊಡ್ಡ ದೊಡ್ಡವ್ರದ್ದು ಮಾತ್ರ ಇಷ್ಟ ಆಯ್ತದೆ ಇನ್ನೂ ಚೆನ್ನಾಗಿ ಅವಳ ಚಪ್ಪಲಿಗಿಂತ. ಎಲ್ಲಿ ಹೋಗೋದು, ಎಲ್ಲಿ ಹೋಗೋದು, ಆಚೆ ಹೋಗ್ಬಾರ್ದು. ಕುಚಿ ಮಾಡು, ಕೋಕೋ ಮೇಲೆ ಹಾಕ್ತೀನಿ, ಕುಚಿ ಮಾಡು, ಸೋಫಾ ಮೇಲೆ ಕುಚಿ ಮಾಡು, ಕುಚಿ ಮಾಡು, ಹತ್ತ ಮೇಲೆ ಹತ್ತು. ಹಾಂ ಕುಚಿ ಮಾಡ್ಬೇಕಮ್ಮ, ಕೋಕೋ ಮೇಲೆ ಹಾಕುತ್ತೆ ಇವಾಗ. ಕುಚಿ ಹತ್ತು ಹತ್ತು, ಹಾಂ ಹತ್ತು, ಹಾಂ ನಿಧಾನ ಹತ್ತು, ಹಾಂ ಹತ್ತು ನಿಧಾನಕ್ಕೆ, ಹಾಂ ಜಾಣ. ಹಾಂ ಹೆಂಗೆ ಕುಚಿ ಮಾಡಬೇಕು ಕೋಕೋ ಮೆಲನ್ ನೋಡೋಕ್ಕೆ? ಹೆಂಗೆ ಕುಚಿ ಮಾಡಬೇಕು ಚಿನ್ನಮ್ಮ? ಬೀಳ್ತೀಯ ಬೀಳ್ತೀಯ, ರಿಮೋಟ್ ಏನು ಮುಟ್ಬೇಡ ನೀನು, ಕೂಚಿ ಮಾಡಿ ನಾನು ಹಾಕ್ತೀನಿ. ಬೇಡ, ಅದು ಮಾತ್ರೆಗಳೆಲ್ಲ ಮುಟ್ಬಾರ್ದು. ಹಾಂ ಕುಚ್ಚಿ, ಇಲ್ಲೇ ಕುಚ್ಚಿ ಅಮ್ಮ, ಕೋಕೋ ಮೇಲೆ ಹಾಕುತ್ತೆ, ಕುಚ್ಚಿ. ಹಾಂ ಹಾಕ್ತೀಯ ನೀನೇ? ನೋಡಿ ನನ್ನ ಮಗಳ ಸ್ಟೈಲು, ಒಂದು ಕಾಲಲ್ಲಿ ಚಪ್ಪಲಿ ಇದೆ, ಇನ್ನೊಂದು ಕಾಲಲ್ಲಿ ಚಪ್ಪಲಿ ಇಲ್ಲ, ಒಂದಲ್ಲಿ ಮನೆ ಒಳಗಡೆ ಬಿಸಾಕ್ಬಿಟ್ಟು ಬಂದಿದ್ದಾಳೆ. ಬಾಗಿಲು ತೆಗ್ದಿದ ತಕ್ಷಣ ಹೋಗಿ ಅವರಪ್ಪ ಬರ್ತಾ ಇದ್ದಾರಾ ಅಂತ ನೋಡ್ತಾ ಇದ್ದಾಳೆ. ನೋಡೋ ತನಕ ನೋಡ್ತಾಳೆ. ನಾವು ಸ್ವಲ್ಪ ಮರ್ಯಾದ್ರೆ ಈ ಕಡೆ ಮೆಟ್ಲು ಇಳಿಯೋಕೆ ಓಡೋಟೋಯ್ತಾಳೆ. ನೋಡಿ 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 ಹಿಡ್ದು ಸಾಕಾಯ್ತದಪ್ಪ, ತುಂಬ ತುಂಟಿಯಾಗ್ಬಿಟ್ಟಿದ್ದಾಳೆ.
ನೋಡಿ ಅವ್ರ ತಾತನ ಕರ್ಕೊಂಡು ರೂಮ್ಗೆ ಹೋಗ್ತಾ ಇದ್ದಾಳೆ. ಅವ್ರು ಹೋಗ್ತಾಯಿದ್ರು, ಆ ರೂಮಿಗೆ ಬಿಡು ಬಾ ಚಿನ್ನಿ ಅಂತ ಅವರು ಕರೆದ್ರೆ ಅವ್ರ ಕೈ ಹಿಡ್ಕೊಂಡು ರೂಮ್ ಕರ್ಕೊಂಡೋಗಿ ಅಮ್ಮ ರೂಮ್ ಬಾಗಿಲು ತನಕ ಹೋಗ್ತಾಳೆ. ಅಲ್ಲಿ ಹೋಗ್ತಾ ಇದ್ದಂಗೆ ಏನು ಮಾಡ್ತಾಳೆ, ಅವ್ರಿಗಿಂತ ಮುಂಚೆ ಇವಳು ಓಡೋಟೋಗ್ತಾಳೆ ಹಾಸಿಗೆ ಮೇಲೆ ಹತ್ತಕ್ಕೆ.
ಅಷ್ಟೇ. ಏನು ಕರ್ಕೊಂಡು ಹೋಗ್ತಾ ಇದ್ದಾಳೆ ಇವಳು ಅನ್ನೋ ಥರ ಕರ್ಕೊಂಡು ಹೋಗ್ತಾಳೆ, ಅಲ್ಲಿ ಬಿಟ್ಬಿಟ್ಟು ಹೊರ್ಟೋಗೋದು, ಹಿಂಗೇನೆ ಮಾಡೋದು. ಕರ್ಕೊಂಡು ಬಾ ಅಂತಂದರೆ ಆಮೇಲೆ ಮಾವ ಬರ್ತಾಯಿದ್ದಂಗೆ ಅವಳೇ ಆಚೆ ಹೋಗಿ ಡೋರ್ ತೆಗಿಯೋದು, ಈ ಥರ ಎಲ್ಲ ತಾತನಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾಳೆ. ಇದು ಕ್ಲಿಪ್ಪಿಂಗ್ಸ್ ಆಗಲೇ ತಗೊಂಡಿದ್ದು. ತುಳಸಿ ಪೂಜೆ ನಮ್ಮ ಮನೆ ಎದುರುಗಡೆ ತುಳಸಿ ಹಬ್ಬ ಮಾಡಿದ್ರು ಆಂಟಿ, ಅವ್ರ ಮನೆ ಕುಂಕುಮಕ್ಕೆ ಹೋಗಿದ್ದಾಗ ತಗೊಂಡಿದ್ದು ಕ್ಲಿಪ್ಪಿಂಗ್ಸು. ಆ ವೀಡಿಯೋದಲ್ಲಿ ಆ್ಯಡ್ ಮಾಡಬೇಕಿತ್ತು, ಅದು ಮರ್ತೋಗಿದೆ. ವೀಡಿಯೋ ಮಾಡ್ಕೊಂಡಿರೋದು ವೇಸ್ಟ್ ಆಗಬಾರ್ದು ಅಂತ ಈ ವಿಡಿಯೋದಲ್ಲಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ತುಂಬಾ ಎಲ್ಲರೂ ಕೂಡ ತುಳಸಿ ಹಬ್ಬ ಮಾಡಿದ್ರಲ್ವ, ಎದುರುಗಡೆ ಮನೆ ಆಂಟಿ ನಮ್ಮನ್ನು ಕರೆದಿದ್ರು ಕುಂಕುಮಕ್ಕೆ. ನಾನು ಮತ್ತು ಪಾಪು ಕೂಡ ಹೋಗಿದ್ವಿ, ಚೆನ್ನಾಗಿ ಮಾಡಿದರು. ಹೋಗಿ ಕುಂಕುಮ ತಗೊಂಡು ಪ್ರಸಾದ ಎಲ್ಲ ಕೊಟ್ಟರು, ಅದನ್ನೆಲ್ಲ ತಗೊಂಡು ಮತ್ತು ಮನೆಗೆ ಬಂದ್ವಿ. ಇವಳು ನೋಡಿ ಅಲ್ಲಿ ಕರ್ಪೂರ ಆರತಿ ಬೆಳಗಿಟ್ಟಿದ್ರಲ್ಲ, ಕರ್ಪೂರ ಬೆಳಗೋದನ್ನು ತಗೊಂಡು ಅವಳು ಬೆಳಗಕ್ಕೆ ಹೋಗೋದು, ಮತ್ತು ಪ್ರಸಾದ ಕೊಡೋಕ್ಕೆ ಲೋಟ ಇಟ್ಟಿದ್ರು, ಆ ಲೋಟಗಳನ್ನೆಲ್ಲ ತಗೊಳ್ಳೋದು, ಈ ಥರ ಏನೇನೋ ಸ್ವಲ್ಪ ತರಲೆ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ಲು. ಅವಳಿಗೇನಾದರೂ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಏನಾದರೂ ಎತ್ಕೊಂಡು ಬರಬೇಕು, ಏನರಲ್ಲಾದರೂ ಆಟ ಆಡಬೇಕು, ಆ ಥರ ಅಲ್ವ. ಏನೇನೋ ಅವಳು ಏನೇನೋ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಆಟ ಆಡ್ಕೊಂಡಿದ್ಲು. ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಪಾಪನ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಬರೋಣ ಅಂತ ಅಂದ್ಕೊಳ್ತಾನೇ ಇದ್ವಿ. ಹೋಗೇ ಇರಲಿಲ್ಲ, ಪಾರ್ಕ್ ಕರ್ಕೊಂಡೋಗೋಣ ಅಂತ ಅಂದ್ಕೊಂಡು ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಅವಳೇನೋ ಸೈಲೆಂಟಾಗಿ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ ಅಂತ ಪಾರ್ಕಿಗೆ ಹೋದ್ವಿ. ಅವಳಿಗೆ ಏನು ಅಂದರೆ ಎಕ್ಸ್ಪ್ರೆಷನ್ ಏನು ಎಕ್ಸ್ಪ್ರೆಷನ್ ಕೊಡಲ್ಲ ಅವಳು, ಇಷ್ಟ ಆಯಿತಾ ಇಲ್ವಾ ಅಂತ. ನಾವು ಜನಗಳು ಜಾಸ್ತಿ ಇದ್ದಾಗ ಹೊರಗಡೆ ಹೋದಾಗ, ಮನೇಲಿದ್ದಾಗ ಮಾತ್ರ ಏನಾದರೂ ಇಷ್ಟ ಆಯ್ತಾ ಅನ್ನೋದು ಸ್ಮೈಲ್ ಮಾಡೋದು, ಇಲ್ಲ ಬೇಡ ಅಂತ ಅನ್ನೋದು, ಕತ್ತಾಡ್ಸೋದು, ಆ ಥರ ಏನಾದರೂ ಮಾಡ್ತಾಳೆ. ಜನ ಜಾಸ್ತಿ ಇದ್ದಾಗ ಅವಳಿಗೇನು ಏನು ಎಕ್ಸ್ಪ್ರೆಷನ್ ಕೊಡೋಕ್ಕೋಗಲ್ಲ, ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ತಾಳೆ. ಅವಳಿಗೆ ಖುಷಿ ಆಗ್ತೈತೆ ಒಳಗಡೆ ಆಟ ಆಡಬೇಕಾದ್ರೆ, ಆದರೆ ಅವಳು ಏನು ತೋರಿಸ್ಕೊಳ್ತಾ ಇಲ್ಲ. ಸುಮ್ಮನೆ ಒಂಥರ ಮುಖ ಎಲ್ಲ ಉಪ್ಪಂತ ಎತ್ಕೊಂಡು ನಾವೇನೇ ಆಟ ಆಡ್ಸಿದ್ರು ಏನೂ ಜೋರಾಗಿ ನಗ್ತಾ ಇಲ್ಲ, ಇಲ್ಲ ಏನೂ ಮಾತಾಡ್ತಾ ಇಲ್ಲ, ಸುಮ್ಮನೆ ಇದ್ಲು. ತುಂಬ ಜನ ಇಲ್ಲಿ ಮಕ್ಳುಗಳನ್ನ ಸಂಜೆ ಟೈಮ್ ಆಟ ಆಡ್ಸೋಕ್ಕೆ ಅಂತಲೇ ಬರ್ತಾರೆ. ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ನೋಡಿ ನಾವು ಲೇಜಿಗಳ ಥರ ಯಾವಾಗಾದರೂ ಒಂದಿನ ಕರ್ಕೊಂಡು ಹೋದ್ರಾಯಿತು ಅಂತ ಅಂತೀವಷ್ಟೇ. ನಾವು ಕರ್ಕೊಂಡೋದ್ವಿ, ಜಾರೋ ಬಂಡೆ ಆಡೋದು ಅದನ್ನೆಲ್ಲ ಆಡಿಸಿದ್ವಿ. ಅವಳಿಗೆ ಒಳಗಡೆ ಖುಷಿ ಆಯ್ತೈತೆ, ಹೊರಗಡೆ ತೋರಿಸ್ಕೊಳ್ತಾ ಇಲ್ಲ, ಸುಮ್ಮನೆ ಆಟ ಆಡ್ತಾಯಿದ್ಲು. ಮಕ್ಳುಗಳೆಲ್ಲ ಜಾಸ್ತಿ ಇದ್ದರು. ಯಾವುದೋ ಒಂದು ಹುಡುಗಿ ಬಂದು ಬಾ ಚಿನ್ನಿ ಆಟ ಆಡೋಣ ಅಂತ ಕರೀತಾ ಇದ್ಲು. ಇವಳು ಹೋದ್ಲು, ಇನ್ನೊಂದು ಪಾಪ ಒಂದು ಮುಖದ ಮೇಲೆ ಹೊಡೆದ್ಬಿಡ್ತು. ನಂಗೆ ತುಂಬಾ ಬೇಜಾರಾಯಿತು. ನಾವು ನಮ್ಮ ಮಕ್ಳಿಗೆ ಹೊಡೆದ್ರೇ ಏನು ಅನ್ಸಲ್ಲ, ಹಿಂಗೆ ಬೇರೆಯವ್ರು ಯಾರಾದರೂ ಹೊಡೆದ್ಬಿಟ್ರೆ ಅಯ್ಯೋ ಹೊಡೆದ್ಬಿಟ್ಟಲ್ಲ ಹೊಡೆದ್ಬಿಟ್ಟಲ್ಲ ಅಂತ ಅನಿಸ್ತಾನೆ ಇರುತ್ತೆ. ಅವರಪ್ಪ ಸ್ವಲ್ಪ ಹೊತ್ತು, ನಾನು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿಸಿದ್ವಿ. ಅಲ್ಲಿ ಜೋಲಿ ಎಲ್ಲ ಕಟ್ಟಿದ್ರು, ಅದರಲ್ಲಿ ಇವಳು ಕೂತ್ಕೊಳ್ಳೋಕ್ಕಾಗಲ್ಲ, ಬಿದ್ದೋಗ್ತಾಳೆ. ಹಿಂದೆಗಡೆ ಉರಿಕೊಂಡು ಕೂತ್ಕೊಳ್ಳೋಕ್ಕೆ ಗ್ರಿಪ್ ಇರಲಿಲ್ಲ, ಅದಕ್ಕೆ ಬರೀ ಜಾರೋ ಬಂಡೆಲ್ಲೇ ಕೂರಿಸಿ ಅವರಪ್ಪ ಆಡಿಸ್ತಾನೆ ಇದ್ರು. ನೋಡಿ ಬೇರೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರಲ್ಲ, ಅದನ್ನೆಲ್ಲ ನೋಡ್ತಾಯಿದ್ಲು, ಅವಳನ್ನು ಕೂಡ ಆಡ್ತಾಯಿದ್ಲು. ಆದರೆ ಏನು ಅವಳೇನು ಎಕ್ಸ್ಪ್ರೆಷನ್ ಏನೂ ಕೊಡ್ತಾ ಇರಲಿಲ್ಲ, ಸುಮ್ಮನೆ ಅವರಪ್ಪ ಜಾರಿಸ್ತಾ ಇದ್ರಲ್ಲ ಅಷ್ಟೇ. ಕೆಳಗಡೆ ಬಂದರು ನೋಡಿ, ಏನು ನಗೋದಿಲ್ಲ ಏನಿಲ್ಲ. ಒಂದು ಸ್ವಲ್ಪ ಹೊತ್ತೆಲ್ಲ ಆಟ ಆಡ್ಸ್ಕೊಂಡು ಹಂಗೇನೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅಲ್ಲೇ ಕೂತ್ಕೊಂಡೆ ಮಾತಾಡ್ತಾಯಿದ್ವಿ. ಸ್ವಲ್ಪ ಜಾಸ್ತಿ ಹೊತ್ತೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ನಾವು ಕೂಡ ಹೊರಗಡೆ ಹೋಗಿ ತುಂಬ ದಿನ ಆಗಿತ್ತು, ಹೋಗಿರಲಿಲ್ಲ. ಹಾಗೆ ಅವಳ ಪಾಪನೂ ಕೂಡ ಆಟ ಆಡ್ಸ್ಕೊಂಡು ನಾವು ಹಾಗೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ.
ಹಾಗೆ ಪಾರ್ಕಿಂದ ಪಾವ್ ಭಾಜಿ ಮತ್ತು ವಡಪಾವ್ ತಿನ್ನೋಣ ಅಂತ ಹೋಗಿದ್ವಿ. ನನಗೆ ಪಾವ್ ಭಾಜಿ ಅಂದರೆ ತುಂಬ ಇಷ್ಟ. ವಿನು ಏನಾದರೂ ಕೊಡಿಸು ಅಂತ ಕೇಳ್ತಿದ್ನಲ್ಲ, ಹಾಗೆ ವಡಪಾವ್ ಮತ್ತು ಪಾವ್ ಭಾಜಿನ ಕರ್ಕೊಂಡೋಗಿ ಕೊಡಿಸ್ಕೊಂಡು ಬಂದರು. ಮತ್ತು ನೆಕ್ಸ್ಟ್ ಡೇ ದೀಪಾವಳಿ ಟೈಮಲ್ಲಿ ಅತ್ತೆ ಇದ್ದಾರಲ್ಲ, ಅವರ ತಮ್ಮನ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ರು. ಅಲ್ಲಿಗೆ ಹೋಗಿದ್ವಿ ನಾನು, ವಿನು ಮತ್ತು ಪಾಪು. ಅತ್ತೆನೂ ಊರಿಂದ ಹಂಗೆ ಬಂದಿದ್ದರು. ಅವ್ರ ಮನೆಯಲ್ಲಿ ನಾಯಿ ಸಾಕಿದ್ದಾರೆ. ವಿನುಗೆ ನಾಯಿ ಅಂದರೆ ತುಂಬ ಇಷ್ಟ, ಅದನ್ನು ಮಾತಾಡಿಸ್ತಾಯಿದ್ರು. ನಾನು ಬಂದ ತಕ್ಷಣ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತು ಮೇಲಕ್ಕೆ ಪೂಜೆ ಮಾಡ್ತಾಯಿದ್ರಲ್ಲ ಅಲ್ಲಿಗೆ ಹೋದೆ. ನಾವಿನ್ನೂ ಬೇಗನೆ ಹೋಗಬೇಕಿತ್ತು ಪಾಪು ಇದರಿಂದ, ಮತ್ತು ಚಳಿ ಜಾಸ್ತಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಲೇಟಾಯಿತು. ಬೆಳಗಿನ ಜಾವ 6 ಗಂಟೆಗೆ ಸ್ಟಾರ್ಟ್ ಆಗಿತ್ತು ಪೂಜೆ ಅಂತ ಅನಿಸುತ್ತೆ. ಉಮಾಮಹೇಶ್ವರಿದು ಹೋಮ ಮಾಡಿಸಿ ಪೂಜೆ ಇಡ್ಸ್ಕೊಂಡಿದ್ರು. ಆಂಟಿ ಏನೋ ಧರ್ಮಸ್ಥಳಕ್ಕೆ ಹರಕೆ ಮಾಡ್ಕೊಂಡಿದ್ದಾರಂತೆ. ಅವರು ಪ್ರತಿ ಸೋಮವಾರ ಹುತ್ತದ ಮಣ್ಣಲ್ಲಿ ಏನೋ ಲಿಂಗಗಳನ್ನ ಮಾಡಿ ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ ಮಾಡಿ ಮಾಡ್ತಾರೆ. ಅದನ್ನು 5 ವರ್ಷದಿಂದ ಮಾಡ್ಕೊಂಡು ಬಂದವರು ಅಂತ ಇವಾಗ ಉದ್ಘಾಟನೆನ ಮಾಡಿದ್ರು. ಅದೆಲ್ಲ ಮುಗಿಸಿ ಹೋಮ ಇದು ಎಲ್ಲನೂ ಕೂಡ ಇಟ್ಕೊಂಡಿದ್ರು. ನಮ್ಮ ಪಾಪು ಒಂದು ಕಡೆ ಅಂತೂ ಕೂತ್ಕೊಳ್ತಾನೆ ಇರಲಿಲ್ಲ. ನಾನು ಬಿಡೋದೇ ಇಲ್ಲ, ಅಮ್ಮ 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 ಅಂತ ಹಿಂದಿಂದೇನೆ ಬರ್ತಾಯಿದ್ಲು. ಅತ್ತೆ ಬಂದಿದ್ರಲ್ಲ, ಅತ್ತೆ ಹತ್ರ ಹೋಗ್ತಾ ಇರಲಿಲ್ಲ, ಒಂದು ಸ್ವಲ್ಪ ಹೊತ್ತು ಇರ್ತಿದ್ಲು ಅಷ್ಟೇ, ಜಾಸ್ತಿ ಹೊತ್ತು ಇರ್ತಾ ಇರಲಿಲ್ಲ, ಮತ್ತೆ ಹುಡಿಕೊಂಡು ಬರ್ತಾಯಿದ್ಲು. ಮತ್ತು ಗಣಪತಿ ಹೋಮ ಮಾಡಿಸ್ತಾಯಿದ್ರಲ್ಲ, ಮೋದಕ ಮಾಡಿದರು. 108 ಮೋದಕ ಇಟ್ಟಿದ್ರು. ಅದನ್ನೆಲ್ಲನೂ ಪ್ಯಾಕೆಟೆಲ್ಲ ಹೋಮಕ್ಕೆ ಹಾಕ್ತಾರಲ್ಲ, ಅದನ್ನೆಲ್ಲ ಓಪನ್ ಮಾಡಿ ತಟ್ಟೆಗೆ ಹಾಕಿ ಅಂತ ಕೊಟ್ಟಿದ್ರೆ ಇವಳು ಮೋದಕ ತಗೊಂಡು ತಿಂತಾಯಿದ್ಲು. ಬೇಡ ಅಂತ ಎಲ್ಲರೂ ಹೇಳ್ತಾಯಿದ್ರು. ಇಲ್ಲ ಅವರೇ ಪೂಜಾರಿ, ಇಲ್ಲ ಪರವಾಗಿಲ್ಲ ತಗೊಂಡು ತಿನ್ನಲಿ ಬಿಡಿ, ಮಕ್ಕಳು ದೇವರಲ್ವ ಅಂತ ಅವರೇ ಒಂದು ಎತ್ತು ಕೊಟ್ಟರು. ಏನು ತಿನ್ನೋಳ್ ಥರನೇ ತಿಂದಳು. ಮೇಲ್ಗಡೆದು ಮೈದಾ ಹಿಟ್ಟಿರುತ್ತಲ್ಲ ಅದನ್ನು ಮಾತ್ರ ಏನು ಕಚ್ತಾನೆ ಇದ್ದಾಳೆ, ಗಟ್ಟಿಯಾಗಿ ಮಾಡಿಬಿಟ್ಟಿದ್ರು, ತುಂಬ ಹಿಟ್ಟು ದಪ್ಪ ಇತ್ತು. ಅದನ್ನು ಕಚ್ತಾ ಇದ್ದಾಳೆ ಕಚ್ತಾ ಇದ್ದಾಳೆ, ಬರ್ತಾನೆ ಇಲ್ಲ ಬರ್ತಾನೆ ಇಲ್ಲ. ಆಮೇಲೆ ನಾನು ತೆಗೆದು ಓಪನ್ ಮಾಡಿ ಒಳಗಡೆ ಇರೋದನ್ನು ಸ್ವೀಟ್ನ ತಿನ್ನಿಸ್ದೆ.
ಸಪರಿವಾರ ಸರ್ವಲೋಕ ಪರಿಹಾರದ್ವಾರ ದೇವತಾ ವೃತ್ತದೇವತಾ ಸಹಿತ ಶನೇಶ್ವರ ಪ್ರಸಾದ ಸಿದ್ಧ್ಯರ್ಥೆ ಶನೇಶ್ವರ ಆರಾಧನೆ ಜಪೇ ವಿನಿಯೋಗಃ ಅಥ ಧ್ಯಾನಂ. ಓಂ ಶನೇಶ್ವರಾಯ ನಮಃ ಅಂತ ಧ್ಯಾನ ಮಾಡ್ಕೊಳ್ಳಿ. ಚಾಪಾಸನ ಗದ್ರತು ಸುನೀಲಃ ವೃತ್ತಿರ್ಮುಖ ಕಾಶಪಾಚ್ಯ ವೃತ್ತಿ ಚ ಸಶೂಲ ಚಾಪೇಶ. ಓಂ ರಾಂ ಹ್ರೀಂ ಪರಸ್ಪರ ಪರಸ್ಪರ ಘೋರ ಘೋರ ಧನುರೂಪ ಜಡ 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 ಘಾ ಘಾ ವಂದಯ ವಂದಯ ಗಾದಯ ಗಾದಯ ಹಂ ಫಟ್ ಸ್ವಾಹ. ಓಂ ರಾಂ ಹ್ರೀಂ ಪರಸ್ಪರ ಪರಸ್ಪರ ಘೋರ ಘೋರ ಧನುರೂಪ ಜಡ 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 ಘಾ ಘಾ ಮಮ ವಂದಯ ವಂದಯ ಗಾದಯ ಗಾದಯ ಹಂ ಫಟ್ ಸ್ವಾಹ.
ಪ್ಯಾಂಟ್ ಇತ್ತು, ಪ್ಯಾಂಟ್ ಇತ್ತು.
ಓಂ ಅಗ್ನಯೇ ಸ್ವಾಹ. ಓಂ ಅಪೌಪಸೃಶ್ಯ. ಓಂ ಅಘೋರದೇವತಾ ಪೂರ್ಣಫಲ ಪ್ರಸಾರ ಸಿದ್ಧಿರಸ್ತು. ಅತಃ ಪೂರ್ಣಾವತಿ ಮುತ್ತಮಂ ಜುಹೋತಿ. ಪೂರ್ಣಾವತಿ ಪೂಜೆ ಮಾಡಿ.
ಎದೋಳಿ ಎಲ್ಲರೂ ಎದೋಳಿ. ಏನೇನು ಉಳಿದಿದೆ ಎಲ್ಲ ಒಂದು ತಟ್ಟೆಗೆ ಹಾಕೊಂಡು.
ಪೂಜೆ ಮಾಡಿದ್ದು, ಹೋಮ ಮಾಡಿದ್ದೆಲ್ಲನೂ ಕೂಡ ತುಂಬಾ ಚೆನ್ನಾಗಾಯಿತು. ಪೂಜೆ ಎಲ್ಲ ಮುಗ್ದಾಗಿದ ಮೇಲೆ ಪೂಜೆ ಮಾಡಬೇಕಾದ್ರೆ ನೋಡಿ ನನ್ನ ಮಗಳು ಕ್ಯಾಮ್ರಾ ತೋರಿಸಿದ ತಕ್ಷಣ ಸ್ಟಡಿ ಆಗಿಬಿಡ್ತಾಳೆ. ನಾಲ್ಗೆಲ್ಲ ತೋರಿಸ್ಕೊಂಡು ಹಾಯ್ ಮಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ಲು. ಹಾಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಪೂಜೆ ಎಲ್ಲನೂ ಕೂಡ ತುಂಬ ಚೆನ್ನಾಗೈತೆ. ಎಲ್ಲ ಪೂಜೆ ಎಲ್ಲ ಆಗಿದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಬಂದ್ವಿ. ಅತ್ತೆ ಅಲ್ಲಿಂದನೇ ಊರಿಗೂ ಕೂಡ ಹೊರಟರು. ನಿಮ್ಮೆಲ್ಲರಿಗೂ ಈ ಬ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. See you the next blog.
ಸಾಕು ಬಾ.